ವಿಪರೀತವಾಗಿ ಹೊಟ್ಟೆ ಮುಂದೆ ಬಂದಿದೆ, ಜೋತು ಬಿದ್ದಿದೆ, ಸೊಂಟದ ಭಾಗದ ಬೊಜ್ಜು ಹೆಚ್ಚಾಗಿದೆ, ಆ ಜೊತೆಗೆ ತೊಡೆ ತೋಳಿನ ಭಾಗದ ಬೊಜ್ಜು ಹೆಚ್ಚಾಗಿದೆ. ಕೆಲವೇ ದಿನಗಳಲ್ಲಿ ದೇಹದ ತೂಕ ಅನ್ನುವಂಥದ್ದು ವಿಪರೀತವಾಗಿ ಹೆಚ್ಚಾಗಲಿಕ್ಕೆ ಶುರುವಾಗಿದೆ. ನಾವು ಎಷ್ಟೇ ಎಕ್ಸಸೈಸ್ಗಳಾಗಲಿ ಡಯಟ್ ಆಗಲಿ ಮಾಡಿದ್ರೂ ಕೂಡ ನಮ್ಮ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಆಗ್ತಾನೇ ಇಲ್ಲ ಅಂತನ್ನೋರು ಖಂಡಿತವಾಗ್ಲೂ ಸಿಂಪಲಾಗಿ ಮಾಡ್ಕೊಳ್ಳುವಂಥ ಈ ಒಂದು ಮನೆಮದ್ದನ್ನು ಮಾಡ್ತಾ ಬನ್ನಿ. ಎಷ್ಟೇ ಒಂದು ವಿಪರೀತ ದೇಹದ ಕೊಬ್ಬಿರಲಿ ಬೊಜ್ಜಿರಲಿ ಮಂಜಿನಂತೆ ಕರಗಿ ನೀರಾಗತ್ತೆ. ಜೊತೆಗೆ ತೊಡೆ ತೋಳಿನ ಇಡೀ ದೇಹದ ಒಂದು ಬೊಜ್ಜನ್ನು ಕರಗಿಸ್ಕೊಳ್ಳೋದಕ್ಕೆ ಇದು ಸೂಪರಾಗಿ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಸೊಂಟದ ಭಾಗದ ಬೊಜ್ಜಾಗಿರಲಿ, ಹೊಟ್ಟೆ ಬೊಜ್ಜಾಗಿರಲಿ, ತೊಡೆ ತೋಳಿನ ಭಾಗದ ಬೊಜ್ಜಾಗಿದ್ದರೂ ಕೂಡ ಇಡೀ ದೇಹದ ಒಂದು ತೂಕವನ್ನು ಇಳಿಸ್ಕೊಳ್ಳೋದಕ್ಕೆ, ಒಂದು ಬೇಡದಲ್ಲಿ ಇರುವಂಥ ಕೊಬ್ಬಿನ ಅಂಶವನ್ನು ಕರಗಿಸ್ಲಿಕ್ಕೆ ಇವತ್ತಿನ ಮನೆಮದ್ದು ನಿಮಗೆ ತುಂಬ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ. ಮಾಡ್ಕೊಳ್ಳುವಂಥ ವಿಧಾನ ತುಂಬ ಸುಲಭವಾಗಿದೆ, ಇನ್ನು ಅದನ್ನು ಬಳಸುವಂಥ ವಿಧಾನ ಕೂಡ ತುಂಬ ಸುಲಭವಾಗಿದೆ. ಈ ರೀತಿ ಸಿಂಪಲ್ ಮನೆಮದ್ದುಗಳನ್ನು ನೀವು ಕೂಡ ಹುಡುಕ್ತಾ ಇದ್ದರೆ ಇವತ್ತಿನ ಮನೆಮದ್ದು ಖಂಡಿತವಾಗ್ಲೂ ನಿಮಗೆ ವಿಪರೀತವಾಗಿ ಉಪಯೋಗಕ್ಕೆ ಬರುತ್ತೆ. ಯಾರಿಗೆಲ್ಲ ಈ ರೀತಿ ವಿಡಿಯೋಗಳು ಇಷ್ಟ ಆಗುತ್ತೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ಇನ್ನು ಈ ಒಂದು ಮನೆಮದ್ದನ್ನು ಮಾಡ್ಕೊಳ್ಳೋದಕ್ಕೆ ಮೊದಲನೇದಾಗಿ ಬೇಕಾಗಿರುವಂಥದ್ದು ನೋಡಿ, ಚಕ್ಕೆ ತೊಗೊಂಡಿದ್ದೀನಿ. ಒಂದು 2 ಪೀಸ್ ಆಗುವಷ್ಟು ಚಕ್ಕೆ. ನಾನಿಲ್ಲಿ ಒಬ್ಬರಿಗೆ ಒಂದು ಬಾರಿಗೆ ಮಾಡುವಂಥದ್ದನ್ನು ತೋರಿಸ್ತಾ ಇದ್ದೀನಿ. ಇನ್ನು ಚಕ್ಕೆ ನಮ್ಮ ಆಹಾರದ ರುಚಿಯನ್ನು ಹೆಚ್ಚಿಸುತ್ತೆ. ಒಂದು ಒಳ್ಳೆ ಮಸಾಲೆ ಪದಾರ್ಥವಾಗಿ ನಾವು ಇದನ್ನು ಬಳಸ್ತಾನೆ ಇರ್ತೀವಿ. ಹಾಗೆ ಈ ಒಂದು ಚಕ್ಕೆಯನ್ನು ಬಳಸ್ಕೊಂಡು ದೇಹದ ತೂಕವನ್ನು ಇಳಿಸ್ಕೊಳ್ಬೋದು. ಬೇಡಲೇ ಇರುವಂಥ ಕೊಬ್ಬಿನ ಅಂಶವನ್ನು ಕರಗಿಸ್ಕೊಳ್ಳೋದಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ತೊಡೆ ತೋಳಿನ ಭಾಗದ ಒಂದು ಹೊಟ್ಟೆಯ ಭಾಗದ ಬೊಜ್ಜನ್ನು ಕರಗಿಸ್ಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಈ ಒಂದು ಚಕ್ಕೆ ಅಂತಲೇ ಹೇಳ್ಬೋದು. ನಾನಿಲ್ಲಿ ಒಂದು 2 ತುಂಡಾಗುವಷ್ಟು ಚಕ್ಕೆಯನ್ನು ತೊಗೊಂಡಿದ್ದೀನಿ. ಇನ್ನು ಅದ್ರ ಜೊತೆಗೇನೆ ನೋಡಿ ಒಂದು 2 ನಾನಿಲ್ಲಿ ಏಲಕ್ಕಿ ಕೂಡ ತೊಗೊಳ್ತಾ ಇದ್ದೀನಿ. ಹೊಟ್ಟೆಗೆ ಸಂಬಂಧಿಸಿದಂಥ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೆ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಜೀರ್ಣಕ್ರಿಯೆ ಸರಿಯಾಗಿ ಆಗ್ತಾ ಇಲ್ಲ, ಅಜೀರ್ಣ ಆಗ್ತಾ ಇದೆ ಅಥವಾ ಮಲಬದ್ಧತೆಯ ಸಮಸ್ಯೆ ಕಾಡ್ತಾ ಇದೆ ಅಂದರೆ ಅದನ್ನೆಲ್ಲ ಸರಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ತಿಂದಂಥ ಆಹಾರ ಸರಿಯಾಗಿ ನಮಗೆ ಡೈಜೆಸ್ಟ್ ಆಗಬೇಕು, ಜೀರ್ಣ ಆಗಬೇಕು ಅಂದರೆ ಈ ಒಂದು ಏಲಕ್ಕಿ ಅನ್ನುವಂಥದ್ದು ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ನಮ್ಮ ಜೀರ್ಣಕ್ರಿಯೆ ಸರಿಯಾಗಿ ಆಗ್ತಾ ಹೋಯಿತು ಅಂದರೆ ನಾವು ತಿಂದಂಥ ಆಹಾರ ಒಳ್ಳೆ ಎನರ್ಜಿಯಾಗಿ ಅದು ಕನ್ವರ್ಟ್ ಆಗುತ್ತೆ. ಇದರಿಂದ ಕೊಬ್ಬಿನ ಅಂಶ ನಮಗೆ ಅಲ್ಲಿ ಉಳಿಯೋದಿಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ನಾನಿಲ್ಲಿ ಏಲಕ್ಕಿ ಕೂಡ ತಗೊಳ್ತಾ ಇದ್ದೀನಿ. ಇನ್ನು ಇದರ ಜೊತೆಗೆ ನಾನಿಲ್ಲಿ ಒಂದು 5ರಿಂದ 6 ಕಾಳು ಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಕೂಡ ಅಷ್ಟೇ ಒಂದು ನಮ್ಮ ಜೀರ್ಣಕ್ರಿಯೆಯನ್ನು ವೃದ್ಧಿ ಮಾಡೋದ್ರ ಜೊತೆಗೆ ದೇಹದಲ್ಲಿ ಫ್ಯಾಟ್ ಅನ್ನುವಂಥದ್ದು ಶೇಖರಣೆ ಆಗೋದಕ್ಕೆ ಬಿಡೋದಿಲ್ಲ. ದೇಹದ ಒಂದು ಕೊಬ್ಬನ್ನು ಕರಗಿಸ್ಲಿಕ್ಕೆ, ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಅಂಥೇಳಿ ಒಂದು 5ರಿಂದ 6 ಕಾಳು ಮೆಣಸನ್ನು ತೊಗೊಂಡಿದ್ದೀನಿ. ನೋಡಿ, ನಾನಿಲ್ಲಿ ತೊಗೊಂಡಿರುವಂಥ ಈ ಒಂದು ಪದಾರ್ಥಗಳನ್ನು ಪ್ರತಿದಿನ ನಾವು ಈ ಒಂದು ವಿಧಾನದಲ್ಲಿ ಬಳಸ್ತಾ ಬರೋದೇ ಆದರೆ ಒಂದು ದೇಹದ ಕೊಬ್ಬನ್ನು ಕರಗಿಸ್ಲಿಕ್ಕೆ, ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಒಂದೊಳ್ಳೆ ಔಷಧಿಯಾಗಿ ಇದು ಕೆಲಸ ಮಾಡ್ತಾ ಹೋಗುತ್ತೆ. ಇದನ್ನು ನಾವು ತುಂಬ ನೈಸಾಗಿ ಏನು ಪೌಡರ್ ಮಾಡುವಂಥ ಅವಶ್ಯಕತೆ ಇಲ್ಲ, ತರಿ ತರಿಯಾಗಿ ಹಾಗೆಯೇ ಸ್ವಲ್ಪ ಕುಟ್ಟಿ ತೊಗೊಳ್ಬೇಕಾಗತ್ತೆ. ಇನ್ನು ಈ ಕಡೆ ನಾನಿಲ್ಲಿ 1.5 ಗ್ಲಾಸ್ ಆಗುವಷ್ಟು ನೀರನ್ನು ಬಿಸಿಗಿಟ್ಕೊಂಡಿದ್ದೀನಿ. ಇದು ನೋಡಿ ಈ ರೀತಿ ಚೆನ್ನಾಗಿ ಕುದೀಲಿಕ್ಕೆ ಶುರುವಾಗಬೇಕು. ಇಂಥ ಸಮಯದಲ್ಲಿ ನಾವು ಪೌಡರ್ ಮಾಡಿಟ್ಕೊಂಡಿರೋ, ಅಂದರೆ ತರಿ ತರಿಯಾಗಿ ನಾವೇನು ಪೌಡರ್ ಮಾಡ್ಕೊಂಡಿದ್ವಲ್ಲ ಈ ಒಂದು ಪದಾರ್ಥಗಳನ್ನು ಹಾಕ್ಕೊಳ್ಬೇಕು. ಇನ್ನು ಇದರ ಜೊತೆಗೆ ಇನ್ನೊಂದು ಮ್ಯಾಜಿಕ್ ಪದಾರ್ಥ ಅಂದರೆ ಅದು ಬೆಲ್ಲ. ನೋಡಿ, ಒಂದು ದಪ್ಪ ಪೀಸ್ ಆಗೋಷ್ಟು, ಅಂದರೆ 1 ಟೀ ಸ್ಪೂನ್ ಆಗೋಷ್ಟು ನಾನಿಲ್ಲಿ ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಕೂಡ ಅಷ್ಟೇ ವೆಯ್ಟ್ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗೋದ್ರ ಜೊತೆಗೆ ನಮ್ಮ ಮೂಳೆಗಳನ್ನು ಗಟ್ಟಿಗೊಳಿಸೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಈ ರೀತಿ ಕಷಾಯಗಳನ್ನು ಹಾಗೆ ಕುಡಿಯೋದಕ್ಕೆ ಇಷ್ಟ ಇಲ್ಲ ಅನ್ನೋರು ಖಂಡಿತವಾಗ್ಲೂ ಬೆಲ್ಲ ಸೇರಿಸ್ಕೊಳ್ಳೋದ್ರಿಂದ ಅದು ನಮ್ಮ ಮೂಳೆಗೂ ಕೂಡ ಒಳ್ಳೆಯದು, ಜೊತೆಗೆ ವೆಯ್ಟ್ ಲಾಸ್ಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇದಷ್ಟನ್ನು ಹಾಕಾದ್ಮೇಲೆ ನಾವೇನು 1.5 ಗ್ಲಾಸಷ್ಟು ನೀರು ಹಾಕಿದ್ದೀವಲ್ಲ, ಅದು ಒಂದು ಅರ್ಧ ಗ್ಲಾಸು ಅಥವಾ ಕಾಲು ಗ್ಲಾಸಷ್ಟು ನೀರು ಕಡಿಮೆ ಆಗಬೇಕು. ಒಂದೊಳ್ಳೆ ಕಷಾಯದ ರೀತಿ ಇದು ರೆಡಿ ಆಗಬೇಕು. ಚೆನ್ನಾಗಿ ಕುದಿಸ್ಕೊಳ್ಳಿ. ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಬೇಕು. ನೋಡಿ, ಇದಾಗಿದೆ. ಈಗ ನಾನು ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಇದನ್ನು ನಾವು ಬಿಸಿ ಬಿಸಿ ಇರುವಂಥ ಸಮಯದಲ್ಲೇ, ನಾವೇನು ಟೀ ಕಾಫಿ ಎಲ್ಲ ಕುಡಿತೀವಲ್ಲ ಅದೇ ರೀತಿಯಾಗಿ ಬಿಸಿ ಬಿಸಿ ಇರುವಂಥ ಸಮಯದಲ್ಲೇ ಕುಡಿಬೇಕು. ಇದನ್ನು ಶೋಧಿಸ್ಕೊಳ್ತಾ ಇದ್ದೀನಿ. ನೋಡಿ, ನಾವು ಹಾಕಿರೋಂಥ ಎಲ್ಲ ಪದಾರ್ಥಗಳು ಕೂಡ ವೇಟನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಜೊತೆಗೆ ಬೇಡದಲ್ಲೇ ಇರುವಂಥ ಬೊಜ್ಜಿನ ಅಂಶವನ್ನು ಕರಗಿಸ್ಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಖಂಡಿತವಾಗ್ಲೂ ನೀವು ಒಂದು 10ರಿಂದ 12 ದಿನ ಈ ಒಂದು ಕಷಾಯ ಅಥವಾ drink ಅಥವಾ ಟೀ ಅಂತಲೇ ಹೇಳ್ಬೋದು, ಇದನ್ನು ನೀವು ಪ್ರತಿದಿನ ಬಿಡದೇ ಕುಡಿತಾ ಬನ್ನಿ. 10ರಿಂದ 12 ದಿನದಲ್ಲಿ ಒಳ್ಳೆ ರಿಸಲ್ಟ್ ಅನ್ನುವಂಥದ್ದು ಸಿಗತ್ತೆ. ಇನ್ನು ಇದನ್ನು ಇನ್ನಷ್ಟು ಪವರ್ಫುಲ್ಲಾಗಿ ಮಾಡ್ಕೊಳ್ಳೋದಕ್ಕೆ ಒಂದು 5ರಿಂದ 6 ಹನಿ ಆಗುವಷ್ಟು ನಿಂಬೆ ರಸ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಕೂಡ ಅಷ್ಟೇ ಹಾಕಿ ನಾವು ಸೇವನೆ ಮಾಡ್ತಾ ಬರೋದ್ರಿಂದ ತುಂಬ ಬೇಗ ವೇಟ್ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಈ ಒಂದು ಡ್ರಿಂಕನ್ನು ನಾವು ಬೆಳಗ್ಗೆನೇ ಖಾಲಿ ಹೊಟ್ಟೆಗೆ ಕುಡಿಬೇಕಾಗತ್ತೆ. ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಈ ಒಂದು ಡ್ರಿಂಕನ್ನು ಕುಡಿತಾ ಬರೋದೇ ಆದರೆ ಯಾವುದೇ ಒಂದು ಎಕ್ಸಸೈಸ್ ಮಾಡ್ದಲೇ ಹೋದರೂ ಕೂಡ ಅಥವಾ ಹೆಚ್ಚು ಡಯಟ್ಗಳನ್ನು ಫಾಲೋ ಮಾಡದೆ ಇದ್ದರೂ ಕೂಡ ಬರೀ ಈ ಒಂದು ಡ್ರಿಂಕನ್ನು ಕುಡಿತಾ ಬರೋದ್ರಿಂದನೂ ಕೂಡ ವೇಟನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ತೊಡೆ ತೋಳಿನ ಭಾಗದ ಅಥವಾ ಹೊಟ್ಟೆ ಭಾಗದ ಸೊಂಟದ ಭಾಗದ ಏನು ಜೋತು ಬಿದ್ದಿರುವಂಥ ಬೊಜ್ಜಿರತ್ತೆ, ಎಷ್ಟೇ ಹಠಮಾರಿ ಎಷ್ಟೇ ವರ್ಷಗಳಿಂದ ಶೇಖರಣೆಯಾಗಿರುವಂಥ ಕೊಬ್ಬಿನ ಅಂಶವನ್ನು ಕರಗಿಸ್ಲಿಕ್ಕೆ ಇದು 100% ಆಗಿ ನಿಮಗೆ ಯೂಸ್ ಆಗುತ್ತೆ. ಮಾಡಿ ನೋಡಿ, ಒಳ್ಳೆಯ ರಿಸಲ್ಟ್ ಅಂತೂ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಯಾವುದೇ ಎಕ್ಸಸೈಸು ಡಯಟು ಏನೂ ಇಲ್ಲದೇ ದೇಹದ ತೂಕವನ್ನು ಕಡಿಮೆ ಮಾಡ್ಕೊಳ್ಳುವಂಥ ಒಂದು ಮ್ಯಾಜಿಕ್ drink ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಬಳಸ್ತಾ ಬನ್ನಿ, ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಹೊಸ ರೆಮಿಡಿ ವಿಡಿಯೋಗಳಿಗಾಗಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.